ಸರ್ವರಿಗೂ ನಮಸ್ಕಾರ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ಪಾರ್ಕ್ ಅಕಾಡೆಮಿ ರಿಜಿಸ್ಟರ್ ಬೆಂಗಳೂರು ಇವರು ಆಯೋಜನೆ ಮಾಡಿದ ಮಾತೆಂಬುದು ಜ್ಯೋತಿರ್ಲಿಂಗ ವೇದಿಕೆಯ ಶೀರ್ಷಿಕೆ ಅಡಿಯಲ್ಲಿ ಏರ್ಪಡಿಸಿರುವ ಭಾಷಣ ಕೌಶಲ್ಯ ತರಬೇತಿಯ ಅನಿಸಿಕೆಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಕಲ್ಪನಾ ಬಿ ನಾಯಕ್, ಕುಮಟಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ ಶಿಕ್ಷಕಿ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಎಂಬ ಗಾದೆ ಮಾತಿನಂತೆ ನಮ್ಮಲ್ಲಿರುವ ಮಾತಿನ ಭಯವನ್ನು ಹೋಗಲಾಡಿಸುವ ದೃಷ್ಟಿಯಿಂದ ನಾವು ಎಷ್ಟು ಮಾತನಾಡಬೇಕು, ಹೇಗೆ ಮಾತನಾಡಬೇಕು, ಎಲ್ಲಿ ಮಾತನಾಡಬೇಕು, ಏನು ಮಾತನಾಡಬೇಕು ಎಂಬುದನ್ನು ಈ ಸ್ಪಾರ್ಕ್ ಅಕಾಡೆಮಿ ನಮಗೆ ತಿಳಿಸಿಕೊಡುವುದರ ಜೊತೆಗೆ ತಾಂತ್ರಿಕ ಜ್ಞಾನದ ಅರಿವನ್ನು ಸಹಿತ ಒದಗಿಸಿದೆ. ಎರಡನೇದಾಗಿ ಸರ್ಟಿಫೈಡ್ ಮಾತುದಾರರಾದ Nagaraj Bijaganahalli sir, Chandrashekhar sir, Satyavathi madam ಇವರು ತಮ್ಮ ವಾಕ್ ಚಾತುರ್ಯದಿಂದ, ವಿಶೇಷ ಪದ ಸಂಪತ್ತುಗಳಿಂದ ವಾಸ್ತವ ಕಥೆಯನ್ನು ಪ್ರಸ್ತುತಪಡಿಸುವ ಶೈಲಿ ವರ್ಣಿಸಲು ಅಸಾಧ್ಯ ಬಂಧುಗಳೇ. ಭಾಷಣವು ಕೌಶಲವೂ ಹೌದು, ಕಲೆಯೂ ಹೌದು. ನವಿಲು ಗರಿಗೆದರಿದಂತೆ ನಮ್ಮ ಮಾತು ಸೊಗಸಾಗಿರಬೇಕು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಹೇಳಿದಂತೆ ಮಾತು ಮನಸ್ಸುಗಳನ್ನು ಕೂಡಿಸಬೇಕೇ ವಿನಃ ಒಡೆಯಬಾರದು. ಮಾತೆಂಬುದು ಜ್ಯೋತಿರ್ಲಿಂಗ ವೇದಿಕೆಯ ಭಾಷಣ ಕೌಶಲ್ಯ ತರಬೇತಿಯನ್ನು ಮುನ್ನಡೆಸುತ್ತಿರುವ ನಮ್ಮ ಗುರುಗಳಾದ ಸತೀಶ್ ಸರ್ ಅವರ ಮಾತಿನ ಕೌಶಲ್ಯತೆ, ಸಹನೆ, ಸಮಯ ಪ್ರಜ್ಞೆ, ತಾಳ್ಮೆ ಹಾಗೂ ಹಲವು ಬ್ರೇನ್ ಆಕ್ಟಿವಿಟಿಗಳು ಇವೆಲ್ಲವೂ ನಮ್ಮನ್ನು ಚಿಂತನೆಯ ಹಾದಿಯಲ್ಲಿ ಸಾಗಲು ಸಹಾಯಕವಾಗಿದೆ ಬಂಧುಗಳೇ. ಅಪ್ರತಿಮ ಮಾತುಗಾರರಾದ ಪಿ ಮಹೇಶ್ ಸರ್ ಅವರು ಈ ತರಬೇತಿಯ ಪ್ರಧಾನ ಸಂಯೋಜಕರಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವರ ಕಾರ್ಯವೈಖರಿ, ಮಾತಿನ ಲಹರಿ ವರ್ಣಿಸಲು ಅಸಾಧ್ಯ ಬಂಧುಗಳೇ. ಚೆಂಬೆಳಕಿನ ಕವಿ ಹೇಳುವಂತೆ ಮೌನ ಮೊಗ್ಗೆಯ ನುಡಿದು ಮಾತು ಅರಳಿ ಬರಲಿ, ಮೂರು ಘಳಿಗೆಯ ಮಾತು ಘಮಘಮಿಸುತ್ತಿರಲಿ. ಉತ್ತಮ ಭಾಷಣಕಾರ ಆರಂಭದಿಂದ ಅಂತ್ಯದವರೆಗೆ ಕೇಳುಗರಿಗೆ ಆಸಕ್ತಿದಾಯಕವಾಗಿ ತನ್ನನ್ನು ಹೇಗೆ ತೊಡಗಿಸಿಕೊಳ್ಳಬೇಕೆಂಬುದನ್ನು ಈ ಸ್ಪಾರ್ಕ್ ಅಕಾಡೆಮಿ ವೇದಿಕೆ ತಿಳಿಸಿಕೊಟ್ಟಿದೆ. ನಾವೆಲ್ಲರೂ ಸಮಾನ ಪ್ರತಿಭೆಯನ್ನು ಹೊಂದಿಲ್ಲ ಬಂಧುಗಳೇ, ಆದರೆ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ನಮ್ಮ ಪ್ರತಿಭೆಯನ್ನು ಅಭಿವೃದ್ಧಿಪಡಿಸಲು ನಮಗೆ ಸಮಾನ ಅವಕಾಶವನ್ನು ಈ ವೇದಿಕೆ ಒದಗಿಸಿಕೊಟ್ಟಿದೆ. ಈ ಸ್ಪಾರ್ಕ್ ಅಕಾಡೆಮಿಯ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿರಿ ಎನ್ನುತ್ತಾ, ಶಿಕ್ಷಣವು ಹುಲಿಯ ಹಾಲಿದ್ದಂತೆ ಕುಡಿದವನು ಘರ್ಜಿಸಲೇಬೇಕು. ಶಿಕ್ಷಣವು ಮನುಷ್ಯನನ್ನು ಶ್ರೇಷ್ಠ ನಾಗರಿಕನಾಗಿ ಮಾಡ್ತಾ ಇದೆ. ಈ ಮಾತೆಂಬುದು ಜ್ಯೋತಿರ್ಲಿಂಗ ವೇದಿಕೆ ಮನುಷ್ಯನನ್ನು ಅಥವಾ ನಮ್ಮನ್ನು ವ್ಯಾಪಕವಾಗಿ ಬೆಳೆಯಲು ಸಹಾಯಕ ಮಾಡಿದೆ. ಜೀವನ ಎಂಬುದು ಅನುದಿನದ ಬಾಳ ಪಯಣ. ಇಲ್ಲಿ ಜೀವನ ಎಂಬ ನಡಿಗೆಗೆ ನಡೆದಷ್ಟು ಸ್ಫೂರ್ತಿಯ ಹುರುಪು ತುಂಬುವ ಚರಣಗಳಿವೆ. ಜೀವನ ಎಂಬ ಹಡಗಿಗೆ ದಿಕ್ಕು ತೋರುವ ಹಲವಾರು ಬೆಳಕಿನ ಕಿರಣಗಳಿವೆ. ಒಂದು ಸವಿ ಮಾತಿನಲ್ಲಿ ವಿಶ್ವವನ್ನು ಸೃಷ್ಟಿಸಿಹ ಬೊಮ್ಮಗಿಹ ಶಕ್ತಿ ಇದೆ. ಬಿರುನುಡಿಯ ಬಸಿರಿನಲ್ಲಿ ಘೋರಾಂಧಕಾರವಿದೆ. ಅದಕ್ಕಾಗಿ ಸರ್ವಜ್ಞ ಮಾತೆ ನಿಮ್ಮ ನಗೆ ನುಡಿಯು, ಮಾತೆ ನಿಮ್ಮ ಹಗೆ ಕೊಲೆಯು, ಮಾತೆ ನಿಮ್ಮ ಸರ್ವ ಸಂಪದವು, ಲೋಕಕ್ಕೆ ಮಾತೆ ಮಾಣಿಕ್ಯವು ಸರ್ವಜ್ಞ ಎಂದು ಹೇಳಿದ್ದಾರೆ. ಧನ್ಯವಾದಗಳು.